ಒಂದು ಮುತ್ತಿನ ಕಥೆಯ ಹೇಳಿತು.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ ಕಮಲಶಿಲಾ ಗುಹೆಯ ಒಳಗೆ. ಸೊ ನಾವು ಈ ಗುಹೆಯೊಳಗೆ ಡೈರೆಕ್ಟ್ ಹೋಗ್ಲಿಕ್ಕೆ ಆಗುದಿಲ್ಲ, ನಮ್ಮ ಅರ್ಚಕರಿದ್ದಾರೆ, ಅವರ ಜೊತೆಗೆ ನಾವು ಈ ಗುಹೆಯ ಒಳಗಡೆ ಹೋಗ್ಬೇಕಾಗಿದೆ. ಇಲ್ಲಿ ಸಹ ಬೋರ್ಡ್ ಸಹ ನಮಗೆ ಹಾಕಿದ್ದಾರೆ, ಅರ್ಚಕರವಿಲ್ಲದೆ ಪ್ರವೇಶವಿಲ್ಲ ಅಂತ. ಸೊ ಇಲ್ಲಿ ಯಾಕೆಂದ್ರೆ ಇದರ ಒಳಗಡೆ ತುಂಬಾ ಕಾಡು ಪ್ರಾಣಿಗಳು ಹಾಗೇನೆ ಬಾವಲಿಗಳು ತುಂಬಾ ಇದೆ. ಆದ ಕಾರಣ ನಾವು ಅರ್ಚಕರೊಂದಿಗೆ ಇಲ್ಲಿಗೆ ಗುಹೆ ಒಳಗೆ ಹೋಗ್ಬೇಕಾಗ್ತದೆ. ಸೊ ಬನ್ನಿ, ಈ ಗುಹೆ ಒಳಗಡೆ ನಾವು ಏನೆಲ್ಲ ಇದೆ, ಈ ಗುಹೆಯ ಒಳಗಡೆ ವಿಶೇಷತೆಯನ್ನು ನಾನು ನಿಮಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ನಾನು ಈ ವಿಡಿಯೋದಲ್ಲಿ ನಾನು ಕೊಡ್ತೇನೆ. ಬನ್ನಿ, ಈ ಗುಹೆ ಒಳಗಡೆ ಹೋಗಿ ಬರೋಣ.
ಜೈ ಶ್ರೀರಾಮ್. ಇದು ಕಮಲಶಿಲೆ ದೇವಸ್ಥಾನದಿಂದ 2 ಕಿಲೋಮೀಟರ್ ಕಾಡಲ್ಲಿ ದಟ್ಟದ ಅರಣ್ಯದೊಳಗಡೆ ಇರೋ ಗುಹಾಲಯ. ಯಾರು ಮಾಡಿರೋದಲ್ಲ, ದೈವ ನಿರ್ಮಿತವಾಗಿ ಬಂದಿರೋದು. ನಾವು ಜೋಗಿಗಳು, ನಾಥ ಪರಂಪರೆ, 5-6 ತಲೆಮಾರಿಂದ ಈ ತಾಯಿ ಸೇವೆ ಮಾಡ್ಕೊಂಡ್ ಬಂದಿದ್ದೀವಿ. ಮೇಲೆಷ್ಟು ಮರ ಇದ್ರು ಒಂದು ಬೇರು ಕೆಳಗಡೆ ಬಿಟ್ಟಿಲ್ಲ. ಇದು ದೈವ ನಿರ್ಮಿತ, ಶತಮಾನ ಅಂತ ಗೊತ್ತಿಲ್ಲ. ನಾವೊಂದು 5-6 ತಲೆಮಾರಿಂದ ನಾವು ಮಾಡ್ಕೊಂಡು ಬಂದಿರೋದು. ಒಂದ್ 2000 ಇತಿಹಾಸ ಹೇಳ್ತೀವಿ. ಇಲ್ಲಿ ದಿನಾಲು ಪೂಜೆ ಪುನಸ್ಕಾರ ನಡೀತದೆ. ಬೆಳಗ್ಗೆ 9 ಗಂಟೆಯಿಂದ 5 ಗಂಟೆವರೆಗೆ ಇಲ್ಲೇ ಇರ್ತೀವಿ. ಫೋನ್ ನಂಬರ್ ಇರುತ್ತೆ, ಅವರು ಹಾಕ್ತಾರೆ, ನಿಮ್ಮ ವಿಡಿಯೋ ಮಾಡುವವರು ನೋಡ್ಕೊಂಡು ಬನ್ನಿ. ಮತ್ತೆ ಇದು ಆದಿಶಕ್ತಿಯಾಗಿ ಬಂದಿರೋದು, ಮನುಷ್ಯ ನಿರ್ಮಿತ ಅಲ್ಲ. ಪ್ರಥಮವಾಗಿ ಕಾಲಭೈರವೇಶ್ವರ ಸಾಕ್ಷಾತ್ ಈಶ್ವರ ಪ್ರತಿಷ್ಠಾಪನೆ. ನಾನು 5ನೇ ತಲೆಮಾರು ರಾಘವೇಂದ್ರ ಜೋಗಿ ಅಂತ ದಿನಾಲು ಬಂದು ಇಲ್ಲಿ ಸೇವೆ ಮಾಡ್ತೀವಿ. ಕೆಳಗಡೆ ತಾಯಿ ಇದ್ದಾಳೆ, ಲಕ್ಷ್ಮೀ ಸರಸ್ವತಿ ಕಾಳಿ. ಅಲ್ಲಿ ವೈಷ್ಣವಿ ಜಮ್ಮು ತರ ಹೇಗೆ ಮೂಡಿ ಬಂದಿದೆ ಅದೇ ತರ ಇದೆ. ಸಪ್ರೇಟ್ ಸಪ್ರೇಟ್ ದೇವರು, ಸಪ್ರೇಟ್ ಸಪ್ರೇಟ್ ನೈವೇದ್ಯ. ಇಲ್ಲಿ ಪ್ರಥಮವಾಗಿ ಕಾಲಭೈರವೇಶ್ವರ ಇಂಪಾರ್ಟೆಂಟು. ನಾಥ ಪರಂಪರೆ, ನಾವು ಯೋಗಿಜಿ ಕಡೆಯವರು, ಭೈರವನ ಸೇವಕರು. ಆದಿಚುಂಚನಗಿರಿ, ನಿಮ್ದು ಕೋಟ ಅಮೃತೇಶ್ವರಿ, ಕೊಡಚಾದ್ರಿ, ಎಲ್ಲಿ ಕಾಲಭೈರವ ಇದ್ದಾರೆ ಅಲ್ಲಿ ನಾಥ ಸಂಪ್ರದಾಯ, ನಾಥ ಪರಂಪರೆ ಇದ್ದಾರೆ. ಇಡೀ ಊರಿಗೆ 7 ಗ್ರಾಮಕ್ಕೆ ಸೇರಿರೋ ದೇವಸ್ಥಾನ ಇದು. ದೇವರು ಇದು ಕಾಲಭೈರವ ದೇವಸ್ಥಾನ. ಇದು ನಾವು ಮಾಡ್ಕೊಂಡ್ ಬಂದಿರೋದು. ಇವಾಗೂ ಪೂಜೆ ಪುನಸ್ಕಾರ ದಿನನಿತ್ಯ ನಡೀತದೆ. ನಾವೊಂದು 150 ಅಡಿ ಹೋಗ್ಬೇಕಿದ್ರೊಳಗಡೆ, ನೇರವಾಗಿ ಬರ್ಬೋದು. ಇಲ್ಲಿ ಕಮಲಶಿಲೆ ದೇವಸ್ಥಾನದಿಂದ 2 ಕಿಲೋಮೀಟರ್ ಕಾಡು ಒಳಗಡೆ ಇದೆ. ಎಲ್ಲ ಯಾರೋ ಮಾರ್ಕ್ ಹಾಕಿದೀವಿ, ಇಲ್ಲ ಯೂಟ್ಯೂಬಲ್ಲಿ ಹಾಕಿದೀವಿ, ಎಲ್ಲ ನೋಡ್ಕೊಂಡ್ ಬನ್ನಿ. ಇವ್ರ ಚಾನಲಲ್ಲಿ ಹಾಕಿರ್ತಾರೆ ಎಲ್ಲದು ಮಾಹಿತಿ, ಅದು ನೋಡ್ಕೊಂಡ್ ಬನ್ನಿ. ಈ ಒಳಗಡೆ ಹೋಗೋಣ ಬನ್ನಿ. ಜಂಬಿಟ್ಕೆ ಕಲ್ಲಂತೀವಿ, ಇಂಗ್ಲೀಷಲ್ಲಿ ಐರನ್ ರಾಕ್ ಅಂತೀವಿ. ಎಲ್ಲ ಗಾಡ್ ಗಿಫ್ಟು, ಎಲ್ಲ ಸ್ಟೋನ್ ಸ್ಟೋನ್ ಆಗಿದೆ, ಎಲ್ಲ ಗಾಡ್ ಗಿಫ್ಟು. ಬಿಸಿಲೆಲ್ಲ ಬೀಳಲ್ಲ ಒಳಗಡೆ, ಎಷ್ಟೊತ್ತಿಗೆ ಬಂದರೂ AC ಥರ ಕೂಲು. ಇದೆಲ್ಲ ಮೆಟ್ಲು ಕ್ಲೀನಿಂಗು ಎಲ್ಲ ಮಾಡೋದು, ಇದು ಇಂಪ್ರೂವ್ಮೆಂಟ್ ಎಲ್ಲ ಮಾಡ್ಲಿಕ್ಕಿಲ್ಲ, ನ್ಯಾಚುರಲ್ ಆಗಿರ್ಲಿ ಅಂತ ಮಾಡ್ಕೊ. ಮತ್ತೆ ಅಷ್ಟು ಉತ್ಪತ್ತಿನೂ ಇಲ್ಲ. ಬಂದ ಭಕ್ತರು ಕಾಣಿಕೆ ರೂಪದಲ್ಲಿ ಏನೋ ಸಹಾಯ ಮಾಡ್ತಾರೆ, ಅದರಲ್ಲಿ ನಮ್ದು ಪೂಜೆ ಪುನಸ್ಕಾರ, ನಮ್ಮ ಜೀವನ. ಬೇರೆ ಗೌರ್ಮೆಂಟ್ ಸಹಾಯ, ಬೇರೆ ಸಹಾಯ ಬೇರೆ ಯಾರೂ ಇಲ್ಲ. ಭಕ್ತರು ಬಂದ್ರೇ ನಮ್ಮ ಜೀವನ. ಇಲ್ಲಿ ನೇರವಾಗಿ ಬರ್ಬೋದು, ಇಲ್ಲಿ ಯಾರನ್ನ ಕೇಳ್ಬೇಕಂತಿಲ್ಲ, ನೇರವಾಗಿ ಇಲ್ಲಿ ಗುಹೆ ಹತ್ರ ಬರ್ಬೋದು. ಇಲ್ಲೇ ಇರ್ತೀವಿ ಯಾವಾಗಲೂ. ಇಲ್ಲ ಅಂದ್ರೂ ಫೋನ್ ನಂಬರ್ ಇರುತ್ತೆ, ಮಾಡಿದ್ರೆ ಒಂದು 10-15 ನಿಮಿಷದಲ್ಲಿ ಬಂದು ನಿಮಗೆ ತೋರಿಸ್ತೀವಿ. ಬೆಳಗ್ಗೆ 9ರಿಂದ 5 ಗಂಟೆ.
ಶಿವಾಯ ಶಂಕರಾಯ ನೀಲಕಂಠಾಯ ಭಕ್ತವತ್ಸಲ ಶಿವಾಯ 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 ಮಹಾದೇವ ಮಹಾದೇವ ಹರ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಹರ ಹರ. ನಮಾಮಿ ದುರ್ಗಾ ಪರಮೇಶ್ವರ ಶ್ರೀಮಾತ ಮಾತಾ ಸರ್ವದೇವತಂ ಸರ್ಪದೇವತಂ. ಓಂ ನಮಃ ಶಿವಾಯ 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 ನಮಃ ಶಿವಾಯ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಸರ್ವದೇವತಾಂ ನಾರಾಯಣ ಸಂಭವಾಮಿ. ಓಂ ನಮಃ ಶಿವಾಯ ಅರ್ಪಣಮಸ್ತು. ಕಾಲಭೈರವೇಶ್ವರ. ಬನ್ನಿ, ಮುಂದೆ ಬನ್ನಿ. ಕಾಲಭೈರವೇಶ್ವರ ಮತ್ತೆ ನಂದಿ. ನಂದಿ ಬೆಳೀತಾ ಇರತ್ತೆ, ಅಷ್ಟು ಅನುಭವ ಆಗೋದಿಲ್ಲ. ಚಿಕ್ಕವರಿಂದ ನೋಡಿದೀವಿ, ಒಂದು ಚಿಕ್ಕವರಿಂದನೂ ನೋಡ್ಕೊಂಡ್ ಬಂದಿದ್ದೀವಿ. ಪುಟ್ಟದಾಗಿ ಬೆಳೀತಾ ಇರುತ್ತೆ. ಇಲ್ಲಿ ಭೈರವ ದಿನನಿತ್ಯ ಪೂಜೆ. ಇವ್ರಿಗೆ ಸಪ್ರೇಟ್ ಸಪ್ರೇಟ್ ನೈವೇದ್ಯ, ಸಪ್ರೇಟ್ ಸಪ್ರೇಟ್ ಪೂಜೆ. ಓಕೆ, ಇದು ನ್ಯಾಚುರಲ್ ಆಗಿ ಬಂದಿರೋದು, ಸರ್ಪದ ಹೆಡೆ ರೂಪದಲ್ಲಿ ಇದೆ ಸಿಂಬಲ್, ಗಾಡ್ ಗಿಫ್ಟ್. ಓಕೆ, ಮತ್ತೆ ಹುತ್ತನೂ ಇದೆ ಇಲ್ಲಿ. ಸರ್ಪ ಸಂಚಾರ ಎಲ್ಲ ಉಂಟು.
ಹಾಂ ಹಾಂ ಹಾಂ
ಅದಕ್ಕೆ ಮಾರ್ಗದರ್ಶಿ ಜೊತೆನೆ ಬರಬೇಕು, ಗೈಡ್ ಜೊತೆನೆ ಬರ್ಬೇಕು ನೀವೆಲ್ಲ. ನೀವು ಒಬ್ಬರೇ ಆಗಿ ಬರ್ಲಿಕ್ಕಿಲ್ಲ. ಮತ್ತೆ ಕಾಡು ಪ್ರಾಣಿಗಳೆಲ್ಲ ರಾತ್ರಿ ಉಳ್ಕೊಳ್ಳುತ್ತೆ ಒಂದೊಂದು ಟೈಮು. ನಾವಲ್ಲಿದ್ರೆ ಅದು ನೋಡ್ಕೊಂಡು ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಬನ್ನಿ, ಜೋಪಾನವಾಗಿ ಬರಬೇಕು. ಹಾ,
ಹಾಂ, ಆಯಿತು.
ಇದೆಲ್ಲ ಜಂಬಿಟ್ಕೆ ಅಂತೀವಿ, ಎಲ್ಲ ಕಲ್ಲುಗಳೆಲ್ಲ ನೋಡಿ.
ಹಾಂ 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 ಹಾಂ.
ನೀರು ಸ್ಟೋರೇಜ್ ಆಗಿದೆ, ನೀರು ಹನಿ ನೋಡಿ.
ಈ ಥರ ನಾವು ಒಂದು ನೆಲ್ಲಿ ತೀರ್ಥದಲ್ಲಿ ನೋಡ್ಬೋದು.
ಹಾ, ಆ ನೆಲ್ಲಿ ತೀರ್ಥ ಉಂಟು, ಕಟೀಲ್ ಹತ್ರ ನೆಲ್ಲಿ ತೀರ್ಥ ಉಂಟು.
ಹಾಂ ಹಾಂ ಹಾಂ, ಕಟೀಲ್ ಹತ್ರ, ಹೌದು.
ಅದು 6 ತಿಂಗಳು ಓಪನ್ ಅಷ್ಟೇ.
ಹಾಂ, ಹೌದು ಹೌದು.
ಇದು ಹಾಗಲ್ಲ, ಇದು ವರ್ಷ ಪೂರ್ತಿ ಇದೆ.
ಹಾಂ, ಓಕೆ.
ಜುಲೈ 1-2 ತಿಂಗಳಿಗೆ ಕಷ್ಟ ಆಗುತ್ತೆ.
ಹಾಂ, ಬಾವಲಿ.
ಮತ್ತೆ ಬಾವುಲಿ ಇದೆ, ನೂರಾರು ಬಾವುಲಿ ಇದೆ, ಏನು ಮಾಡೋದಿಲ್ಲ, ಎಲ್ಲ ಮಾತೆಲ್ಲ ಕೇಳ್ತಾರೆ, ನಿಮ್ಮನ್ನು ಟಚ್ ಎಲ್ಲ ಮಾಡೋದಿಲ್ಲ ಅವರು.
ಹಾಂ ಹಾಂ, ಓಕೆ. ಹಾಂ ಹಾಂ ಹಾಂ
ಬೇರೆ ಕಡೆ ಎಲ್ಲ ಟಚ್ ಮಾಡ್ತಾರೆ, ಇಲ್ಲೆಲ್ಲ ಟಚ್ ಮಾಡೋದಿಲ್ಲ.
ಹಾಂ ಹಾಂ
ದೇವ್ರ ಬ್ಯಾಟ್ಗಳೆಲ್ಲ ತೊಂದರೆ ಮಾಡಲ್ಲ. ಸರಿ, ಸಾವಕಾಶ ಮಗ, ಮಂಡೆ ತಾಗ್ತದೆ ಇಲ್ಲಿ, ತಲೆ ಹೊಡಿತದೆ.
ಹಾಂ ಆಯ್ತು. ಮಳೆಗಾಲದಲ್ಲಿ ನೀರು.
ಮಳೆಗಾಲದಲ್ಲಿ ಕಷ್ಟ, ಒಂದು 3 ತಿಂಗಳು ಕಷ್ಟ ಆಗತ್ತೆ.
ಹಾಂ ಹಾಂ ಹಾಂ
ಆದ್ರೂ ಭಕ್ತರು ಬಂದ್ರೆ ಕರ್ಕೊಂಡು ಹೋಗ್ತೀವಿ, ಒದ್ದೆ ಆಗ್ತಾರೆ ಅಷ್ಟೇ ಭಕ್ತರು.
ಹಾಂ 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 ಹಾಂ
ಇಲ್ಲಿ ನೋಡಿ ವಿಶೇಷ, ಜಮ್ಮು ಅಲ್ಲಿ ಜೈ ಮಾತಾಜಿ ತರ ಅಲ್ಲಿ ನೋಡಿ, ಲಕ್ಷ್ಮೀ ಸರಸ್ವತಿ ಕಾಳಿ ವೀರಭದ್ರ ಎಲ್ಲ ಉದ್ಭವ ಆಗಿರೋದು.
ಹಾಂ ಹಾಂ ಹಾಂ
ದಿನಂಪ್ರತಿ ಪೂಜೆ, ಒಂದಿನನೂ ತಪ್ಸೋದಿಲ್ಲ. ಕಷ್ಟ ಆದ್ರೆ ತಂದೆ ಬರ್ತಾರೆ, 85 ವರ್ಷ ತಂದೆಯವರು ಬರ್ತಾರೆ, ಇಲ್ಲ ನಾವು ಬರ್ತೀವಿ.
ಹಾಂ ಹಾಂ.
ಅನುದಿನ ಪೂಜೆ ತಪ್ಸ್ಲಿಕ್ಕಿಲ್ಲ. ಬಾಳಿನಷ್ಟು ತಕ್ಕು ಮಗ ನಿಂಗೆ.
ತಕೋ. ಮಂಡೆ ತಗೊಂಡು. ಮತ್ತೆ ದೇವರಿಗೆ ಇದು ಮಣ್ಣು ಇಷ್ಟ, ಮೃತ್ತಿಕೆ ತರ ಮಣ್ಣು.
ಹಾ ಹಾ, ಇದು ಈ ಮಣ್ಣಿನ ಹೆಸರು?
ಮೃತ್ತಿಕೆ ಅಂತ ಅದಕ್ಕೆ ಹೆಸರು.
ಹಾ ಹಾ ಹಾ
ಚಿನ್ನ ಬೆಳ್ಳಿ ಇಷ್ಟ ಇಲ್ಲ, ನಮ್ಮ ಪ್ರೀತಿಯಿಂದ ಮಣ್ಣು ಚಿನ್ನ ಬೆಳ್ಳಿ ಹಾಕ್ತೇವೆ, ಬಟ್ ಅವರಿಗೆ ಮಣ್ಣೇ ಇಷ್ಟ, ಅವರಿಗೆ ಇಷ್ಟ.
ಹಾ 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 ಹಾ
ಅದು ಮೃತ್ತಿಕೆ ತರ ಮಣ್ಣು ಒಳಗಡೆ ಸಿಗ್ತದೆ.
ಹಾ ಹಾ
48 ದಿನಕ್ಕೆ ಅದನ್ನು ಕವರ್ ಮಾಡ್ತಾರೆ.
ಹಾ ಹಾ ಹ್ಮ್ ಹ್ಮ್
ತಂದೆಯವರು ಕೈಯಿಂದ ಮಾಡೋದವರು, ನಾವೆಲ್ಲ ಮಾಡಲ್ಲ, ತಂದೆಯವರು ಮಾಡ್ತಾರೆ. ಮಂಡೆ ತಾಗ್ತದೆ.
ಹಾ ಹಾ
ಇದು ಪುಣ್ಯ ಮಾಡ್ಬೇಕು.
ಹ್ಮ್ ಹ್ಮ್
ಕಮಲಶಿಲೆ ಬಂದ ಭಕ್ತರೆಲ್ಲರೂ ಬರೋದಿಲ್ಲ, ಕೆಲವರಿಗೆ ಇದ್ರ ಮಾಹಿತಿ ಗೊತ್ತಿಲ್ಲ.
ಹಾ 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 ಹೌದು, ಖಂಡಿತ.
ಒಂದ್ಸಲ ಬಂದರೆ 10 ಸಲ ಬರ್ತಾರೆ, ಅಷ್ಟು ಪ್ರೀತಿ ಸಿಗತ್ತೆ ಇಲ್ಲಿ, ಮತ್ತಷ್ಟು ಆನಂದ ಆಗುತ್ತೆ, ಆಯಾಸ ಆಗೋದಿಲ್ಲ.
ಹಾ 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 ಹಾ
ಊಟ ಗೀಟ ಮಾಡಿ ಬಂದ್ರೆ ಸ್ವಲ್ಪ ಆಯಾಸ ಆಗುತ್ತೆ.
ಹಾ
12:30 ಒಳಗಡೆ ಬಂದ್ರೆ ಸ್ವಲ್ಪ ಆಯಾಸ ಕಮ್ಮಿ, ಇಲ್ಲಾಂದ್ರೆ 4 ಗಂಟೆ ಮೇಲೆ ಬರ್ಬೇಕು, 5 ಗಂಟೆ ಒಳಗಡೆ.
ಹಾ ಹಾ
ಬಿಸಿಲಲ್ಲಿ ಬಂದ್ರೆ ಸ್ವಲ್ಪ ಆಯಾಸ ಆಗುತ್ತೆ.
ಹಾ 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 ಹಾ
ಒಳಗಡೆ AC ತರ ಕೂಲು. ಇದು ಗಂಗೆ ಗೌರಿ ಕೆರೆ ಅಂತ ವರ್ಷ ಅನಾದಿ ಹೆಸರು.
ಹಾ
ಈಗ ನಾವು ನಾಗತೀರ್ಥ ಅಂತ ಕರಿತೀವಿ, ನಾಗಸನ್ನಿಧಿ ಇದಕ್ಕೋಸ್ಕರ.
ಹ್ಮ್
ಮತ್ತೆ ಇದು ನಾಗದೋಷ ಎಲ್ಲ ಹೋಗುತ್ತಂತ ಒಂದು ನಂಬಿಕೆ.
ಹಾ ಹಾ
ಇವತ್ತು ಭಕ್ತರು ಬಂದು ಕೆಲವರು ತಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ನವೆಂಬರ್ ಒಳಗಡೆ ಬಂದ್ರೆ ಕುಡಿಲಿಕ್ಕೆ ಮತ್ತೆ ತಕೊಂಡು ಹೋಗ್ಲಿಕ್ಕೆ ಸಿಗ್ತದೆ. ನವೆಂಬರ್ ಮೇಲೆ ಬಂದ್ರೆ ಯಾರಿಗೂ ಕೊಡೋದಿಲ್ಲ, ಪೂಜೆಯಿಂದ ಮಾತ್ರ ತೀರ್ಥ ರೂಪದಲ್ಲಿ ಕೊಡ್ತೇವೆ, ಬಿಟ್ರೆ ಕುಡಿಲಿಕ್ಕೆ ತಕೊಂಡು ಹೋಗ್ಲಿಕ್ಕೆ ಎಲ್ಲೂ ಸಿಗೋದಿಲ್ಲ. ದೇವ್ರ ಪೂಜೆಗೆ ತೊಂದರೆ ಆಗತ್ತೆ, ಅದಕ್ಕೆ ಕೊಡೋದಿಲ್ಲ. ಮತ್ತೆ ಮೇಲೆ ಚಪ್ಪಲ್ ಬಿಡಿ ಅಂತ ನಾವು ಆಜ್ಞೆ ಮಾಡಿದ್ದೀವಿ.
ಹಾ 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 ಓಕೆ, ಹೌದು ಅಲ್ಲಿ.
ದೇವ್ರ ತಲೆ ಮೇಲೆ ಬಂದಾಗೆ ಆಗತ್ತೆ, ಬೇರೆ ಕಾರಣದಿಂದ ಅಲ್ಲ.
ಹಾ ಹಾ ಹಾ
ಅದು ತೊಂದರೆ ಆಗತ್ತಂತ ಅಷ್ಟೇ ಭಕ್ತರಿಗೆ ಅಲ್ಲ, ದೇವ್ರಿಗೆ ತೊಂದರೆ ಆಗತ್ತಂತ.
ಹಾ
ಭಕ್ತರಿಗೆ ತೊಂದರೆ ಆಗತ್ತೆ, ಆದ್ರೂ ಸಹಿಸ್ಕೊಳ್ಳಿ ಅಂತ ಮಾಡಿರೋದಷ್ಟೇ. ಓಕೆ, ದೇವ್ರ ಅನುಗ್ರಹ ಬೇಕಲ್ಲ, ಬನ್ನಿ.
ಹೌದು.
ಮತ್ತೆ ಇದು ಒಂಥರ ಮಣ್ಣು ಫಾರ್ಮೆಟ್ ಇದೆ, ಕಲ್ಲು ಫಾರ್ಮೆಟ್ ಇದೆ, ಒಂದು ಡಿಫ್ರೆಂಟ್. ಇದೊಂಥರ ಗುಹೆ ಡಿಫ್ರೆಂಟು. ಇದು ಮಣ್ಣಿನ ಅಂಶನೂ ಇದೆ, ಮಣ್ಣಿನ ಅಂಶನೂ ಇದೆ ನೋಡಿ, ಇದು ಮಣ್ಣು ಇದೆ, ಮಣ್ಣಿನ ಅಂಶನೂ ಇದೆ. ಮತ್ತೆ ಐರನ್ ರಾಕ್ ಶಿಲೆ ರೂಪದಲ್ಲಿ ಇದೆ. ಮನೆಗಿನೆಲ್ಲ ಕಟ್ಟಕ್ ಬರಲ್ಲ ಈ ಕಲ್ಲುಗಳಲ್ಲೆಲ್ಲ, ಜಂಬಿಟ್ಟಿಗೆ ಅಂತೀವಿ ಕುಂದಾಪುರ ಭಾಷೆಯಲ್ಲಿ.
ಹಾ ಹಾ
ಬನ್ನಿ. ಮತ್ತೆ ಕೆಳಗಡೆ ಪಾದದ ಸ್ಟೋನು ತುಂಬಾ ಹಾರ್ಡು.
ಹಾ ಹಾ ಹೌದೌದು ಹೌದು.
ಪಾದದ ಸ್ಟೋನ್ ಇದೆಯಲ್ಲ, ಕಲ್ಲುಗಳು ಇದೆಯಲ್ಲ, ಇವೆಲ್ಲ ತುಂಬಾ ಸ್ಟ್ರಾಂಗ್ ಅವು.
ಓಕೆ.
ಹಾ ನೋಡಿ ಎಷ್ಟು ಸ್ಟ್ರಾಂಗ್ ಇದೆ ಇದು. ಮೇಲ್ಗಡೆ ಗೋಡೆ ಅಷ್ಟು ಸ್ಮೂತ್ ಇದೆ.
ಹ್ಮ್ ಹ್ಮ್
ಓಕೆ. ಮತ್ತೆ ಇಲ್ಲೊಂದು ವಿಶೇಷ, ಒಂದು ತಾಯಿ ಧ್ಯಾನ ಮಾಡಿರೋದು, ಹಠದಲ್ಲಿ ಬಂದು ಕೂತ್ಕೊಂಡಿರೋದು ರೀಸೆಂಟ್ಲಿ ಒಂದ್ 40-50 ವರ್ಷದ ಹಿಂದೆ.
ಹ್ಮ್ ಹಾ ಹಾ ಹಾ
ಪಾರ್ವತಮ್ಮ ಅಂತ ತಪಸ್ ಮಾಡುವಾಗ ನಾವೆಲ್ಲ ಹುಟ್ಟಿಲ್ಲ, 40 ವರ್ಷದ ಹಿಂದಿನ ಕತೆ.
ಹ್ಮ್
ಮತ್ತೆ ಹೊರಗಡೆ ಎಲ್ಲ ಬಂದಾಗ ಚಿಕ್ಕವರು ನಾವು, ಒಂದು 5 ಇಯರ್ಸ್ 6 ಇಯರ್ಸ್ ಇತ್ತು. ವರದಳ್ಳಿ ಶ್ರೀಧರ ಸ್ವಾಮಿ ಶಿಷ್ಯೆ ಪಾರ್ವತಮ್ಮ ಅಂತ ಹಠ ಮಾಡಿ ಕೂತ್ಕೊಂಡಿರೋದು.
ಹ್ಮ್
ಒಂದು 3 ತಿಂಗಳು 6 ತಿಂಗಳು ಕೂತ್ಕೊಂಡಿದ್ದಾರಂತೆ. ಅಂದ್ರೆ ಸರಿಯಾಗಿ ಗೊತ್ತಿಲ್ಲ, ಕೆಲವರು 3 ವರ್ಷ ಅಂತಾರೆ. ನಮ್ಮ ಹಿಂದಿನವರದೆಲ್ಲ ಸರಿಯಾಗಿ ನೆನಪಿಲ್ಲ ಅವರಿಗೆಲ್ಲ, ಹೇಳ್ತಾರೆ ಕತೆಗಳೆಲ್ಲ. ಮತ್ತೆ ಆದ್ರೂ ಹೀಗೆ ಇಲ್ಲ, ಅವರು ಸಮಾಧಿ ಆಗಿದ್ದಾರೆ. 93 ವರ್ಷ ಬದುಕಿದ್ದಾಳಂತ ಆ ತಾಯಿ. ಮತ್ತೆ ಇಲ್ಲಿ ತಲೆ ಎಲ್ಲ ಜಾಗ್ರತೆ ಹೊಡಿತದೆ, ಹೋಗುವಾಗೆಲ್ಲ ನೋಡ್ಕೊಂಡು ಹೋಗ್ಬೇಕು. ಬನ್ನಿ. ಮಂಡೆ.
ನಾಗಶಿಲೆಗಳು, ವಿಶೇಷ ಪೂಜೆಗಳು ಇದಕ್ಕೆಲ್ಲ. ಅನಾದಿ ಶಿಲೆಗಳು ಇವರೆಲ್ಲ, ಇವತ್ತು ನಿನ್ನೆದೆಲ್ಲ ಅನಾದಿ ಶಿಲೆಗಳು. ದಿನನಿತ್ಯ ಪೂಜೆ ಇಲ್ಲ, ನಮ್ಮ ಮನೆತನದ ಪೂಜೆ ಒಂದೆರಡು ಇರುತ್ತೆ ವರ್ಷಕ್ಕೆ. ಮತ್ತೆ ತೊಡಗು ಬಲಿ ಒಂದು ಪೂಜೆ ಇರುತ್ತೆ. ಮತ್ತೆ ಹರಕೆ ಹೇಳ್ಕೊಂಡು ಹೋಗ್ತಾರೆ ಭಕ್ತರು, ಅವ್ರಿಗೆ ಏನಾದ್ರು ಇಷ್ಟ ಆದ್ರೆ, ಅವ್ರ ಸಮಸ್ಯೆಗಳು ಸಕ್ಸಸ್ ಆದ್ರೆ ಬಂದು ಮಾಡಿಸ್ಕೊಡ್ತೀವಿ, ಮಾಡ್ಕೊಂಡು ಹೋಗ್ತಾರೆ. ಮತ್ತೆ ಬಾವಲಿಗಳು ಇಲ್ಲೂ ಸಹ ಇದೆ. ಇಲ್ಲಿ ಒಂದು 2000 ಇದೆ. ಫಸ್ಟ್ ನೋಡಿದ್ ನಾವು ಒಂದು 500-600 ನೋಡಿದ್ವಿ, ಇಲ್ಲೊಂದು 2000 ಮಿಕ್ಕಿನೇ ಇದೆ.
2000.
ಏನು ಮಾಡೋದಿಲ್ಲ. ಪವಾಡ ಸರ್, ಮೇಲೆ ಎಷ್ಟು ಮರ ಇದ್ರು ಒಂದು ಬೇರು ಸಹ ಬಂದಿಲ್ಲ. ಇದೆಲ್ಲ ಗಾಡ್ ಗಿಫ್ಟು, ಇವತ್ತು ನಿನ್ನೆದೆಲ್ಲ ಎಲ್ಲ ನ್ಯಾಚುರಲ್ ಆಗಿ ಬಂದಿರೋ ಸರ್. ಬನ್ನಿ, ಇಲ್ಲಿ ಕಾಶಿ ಹೋಗ್ತಿದೆ ಅಂತ ಒಂದು ಪ್ರತೀತಿ, ನೋಡಿದವರೆಲ್ಲ ಇಲ್ಲ, ಹಿಂದಿನ ಪರಂಪರೆ ಪ್ರತೀತಿ ಅಷ್ಟೇ. ಕಾಶಿಗೆಲ್ಲ ಹೋಗ್ತಿತ್ತಂತೆ ಸರ್. ಸುರಂಗ ಮಾರ್ಗಗಳು ಮುಂದೆ ದಾರಿಯೆಲ್ಲ ಇದೆ ಸರ್, ಇಕ್ಕಟ್ಟಾಗಿದೆ, ಮುಂದೆ ಪರ್ಮಿಷನ್ ಇಲ್ಲ. ಯಾರು ಅನ್ವೇಷಣೆ ಮಾಡ್ಲಿಕ್ಕೆಲ್ಲ ಬಂದಿದ್ದಾರಂತೆ ಹಿಂದೆ, ಮತ್ತೆ ಗುಹೆಗೆಲ್ಲ ತೊಂದರೆ ಆಗುತ್ತಂತ ಅವ್ರು ಬೇಡ ಅಂತ ವಾಪಸ್ ಹೋದ್ರಂತೆ. ಮತ್ತೆ ಇದು 2005ರಲ್ಲಿ ಕಲ್ಲು ಜರ್ದಿರೋದು, ಮೇಲ್ಗಡೆಯಿಂದ ಕಲ್ಲು ಜರ್ದಿರೋದು. ಮತ್ತೆ ಗೋಡೆ ಮೇಲೆ ನೋಡಿ ಕಾಕ್ರೋಚ್ ಎಲ್ಲ ಉಂಟು, ಬಾವಲಿ ತಿನ್ಲಿಕ್ಕೆ ಕಾಕ್ರೋಚ್ ಉಂಟು ನೋಡಿ. ಮತ್ತೆ ಜೇಡುಗಳಿದೆ, ಏನು ಮಾಡೋದಿಲ್ಲ, ಎಲ್ಲ ಜೇಡುಗಳು ಎಲ್ಲ. ಮತ್ತೆ ಕಾಕ್ರೋಚ್ ಉಂಟು ಮತ್ತೆ ಮೇಲ್ಗಡೆ, ಅಂದ್ರೆ ಜಿರಳೆಗಳು ದೇವರಿಗೆ ಬಾವಲಿಗೆ ತಿನ್ಲಿಕ್ಕೆ.
ಕಾಕ್ರೋಚ್ ಅಂದ್ರೆ ಜಿರಳೆ. ಜಿರಳೆಗಳು.
ಮತ್ತೆ ವಿಶೇಷ ಅಂದ್ರೆ ಇವರಿಗೆ ಒಂದು ದೇವರ ಶಕ್ತಿ, ರಾತ್ರಿ ಮಾತ್ರ ಕಣ್ಣು ಕಾಣುತ್ತೆ, ಒಂದು ಊಟ ಸಿಗುತ್ತೆ ಬಾವಲಿಗೆ ರಾತ್ರಿ ಮಾತ್ರ, ಒಂದು ಹೊತ್ತು ಮಾತ್ರ ಊಟ ಮಾಡೋದು ಅವರು, ಡೈಲಿ ಊಟ ಮಾಡೋದಿಲ್ಲ, ಒಂದೇ ಹೊತ್ತು ಮಾತ್ರ.
ಯಾವುದು ಬಾವಲಿಗಳಿಗೆ?
ಓಕೆ, ಇದು ಪರಂಪರೆ ಗುಹೆದು. ಧನ್ಯವಾದಗಳು, ನಿಮ್ಗೂ ಸಹ ಒಳ್ಳೇದಾಗ್ಲಿ. ಬನ್ನಿ, ಇದು ಇಷ್ಟೇ, ಎಂಡಿಲ್ಲ ಗುಹೆಗೆ, ಎಂಡಿಲ್ಲ, ಇದು ಹೋಗ್ತಾ ಇರುತ್ತೆ.
ಇದಿಷ್ಟೇ, ಇಲ್ಲಿಗೆ ಮುಗೀತೈತೆ. ಗುಹೆಗಂಡಿ.
ಬನ್ನಿ, ನಾವೀಗ ಸರ್ ಕುರುಡ್ರ ಜೀವನದಲ್ಲಿದ್ದೀವಿ ಸರ್. ಟಾರ್ಚ್ ಎಲ್ಲ ಆಫ್ ಮಾಡಿದ್ದೀನಿ ಈಗ, ನಿಮ್ಗೆ ಏನೂ ಕಾಣಿಸ್ತಾ ಇಲ್ಲ, ಈಗ ಏನೂ ಕಾಣಿಸೋದಿಲ್ಲ. ಎಷ್ಟು ಬೇಜಾರಾಗುತ್ತೆ ನೋಡಿ ಸರ್. ಕಣ್ಣೆಷ್ಟು ಮುಖ್ಯ ನೋಡಿ, ದುಡ್ಡು ಕಾಸು ಕೋಟಿ ಆಸ್ತಿ ಪಾಸ್ತಿ ಯಾವುದು ಮುಖ್ಯ ಅಲ್ಲ, ಆದರೆ ಕಣ್ಣು ಇಂಪಾರ್ಟೆಂಟ್ ಸರ್. ಒಂದು ಹ್ಯಾಂಡ್ ಹೋದ್ರೂ ಬದುಕ್ಬೋದು, ಒಂದು ಲೆಗ್ ಹೋದ್ರೂ ಬದುಕ್ಬೋದು. ಕಣ್ಣಿನ ಮಾತ್ರ ತೋರಿಸ್ತಾ ಇದ್ದೀನಿ ಸರ್. ಜೀವನ ಪೂರ್ತಿ ಲೈಫ್ ಲಾಂಗ್ ಬ್ಲೈಂಡ್ನೆಸ್ಸು. 12 ಗಂಟೆಗೆ ಒಂದು 10 ನಿಮಿಷ ಇರ್ಬೋದು ಸರ್. ಮಿಡ್ ನೈಟ್ ಆದಾಗಿದೆ, ಇದು ಮಾರ್ನಿಂಗ್ 12 ಗಂಟೆ ನೋಡಿ. ಎಲ್ಲೆಲ್ಲಿ ಹೋಗಿ ಎಷ್ಟೆಷ್ಟೋ ತಪ್ಪು ಕೆಲಸ ಮಾಡ್ತೀವಿ, ಕೊಚ್ಚುತ್ತೀವಿ, ಕೊಲ್ತೀವಿ, ಚುಚ್ಚುತ್ತೀವಿ. ಬದುಕಲಿಕ್ಕೆ ಅವಕಾಶ ಕೊಡಬೇಕು ಸರ್ ಇನ್ನೊಬ್ಬರಿಗೆ. ನಾವು ಉಪಕಾರ ಮಾಡದಿದ್ರೂ ಅಡ್ಡಿಲ್ಲ, ಇನ್ನೊಬ್ರು ಉಪದ್ರ ಕೊಡಬಾರ್ದು. ಈ ಫೀಲಿಂಗ್ ನೋಡಿ ಎಷ್ಟು ಬೇಜಾರಾಗುತ್ತೆ. ಕೋಟ್ಯಾಂತರ ಜನ ಕೂಡ್ರಿದ್ದಾರೆ. ನಾವಿಲ್ಲಿ ಯಾರು ಬಂದರೂ ಸರ್ ಹೇಳ್ತೀವಿ, ಲಕ್ಷಾಂತರ ಜನಕ್ಕೆ ಹೇಳಿದ್ದೀವಿ, ಕಣ್ಣು ಕೊಡಿ, ಎರಡು ಕಣ್ಣು ದಾನ ಮಾಡಿ ಅಂತ. ಎರಡು ಕಣ್ಣು ಹೋಗುವಾಗ ಡೆಡ್ಡಾಗಿ ಹೋಗುತ್ತೆ. ನಾವು ಸತ್ತು 6:30 ಗಂಟೆ ಟೈಮು ಎರಡು ಕಣ್ಣಿನ ವ್ಯಾಲ್ಯೂ ಇದೆ, ಇನ್ನೊಬ್ರಿಗೆ ದಾನ ಮಾಡ್ಬೋದು ಸರ್. ದೇವ್ರು ಚೆನ್ನಾಗಿಟ್ಟಿರಲಿ, ಎಲ್ಲರೂ ಬನ್ನಿ ಈ ಗುಹೆಗೆ. ನಿಮ್ಮ ಚಾನಲು ಚೆನ್ನಾಗಿರಲಿ, ಒಳ್ಳೇದಾಗಲಿ. ಯೂಟ್ಯೂಬರ್ಸ್ ಎಲ್ಲ ತುಂಬ ಜನ ನಿಮ್ಗೆ ಸಿಗಲಿ, ಚೆನ್ನಾಗಿರಿ. Thank you so much.
ಇಲ್ಲ ಒಂಚೂರು ಕಷ್ಟ ಆಗುತ್ತೆ ಮಗ, ನಿಧಾನ ಹೋಗಿ.
ಹ್ಮ್ ಹ್ಮ್.
ಇದರಲ್ಲಿ ಈಗ ಟಾರ್ಚ್ ಹಾಕೊಂಡು ನಂಗೆ.
ಇಲ್ಲಿ ಪೂಜೆ ಎಲ್ಲ ಮಾಡ್ಬೋದಾ?
ಹಾಂ, ಎಂತ ಪೂಜೆ?
ಪೂಜೆ ಅರ್ಚ ಹಾ
ಅಲ್ಲ, ಇಲ್ಲೊಂಚೂರು ಕಷ್ಟ ಆಗುತ್ತೆ, ಮತ್ತೆ ಮಾತಾಡೋಣ ಮೇಲೆ.
ಹಾ ಹಾ.
ಇದರಲ್ಲಿ ಹೋಗಿ, ನಾನು ಬರ್ತೇನೆ, ನನಗೆ ಟಾರ್ಚ್ ಬೇಡ.
ನೀವು
ಮಂಡೆ ತಾಗ್ತದಮ್ಮ. ಪೂಜೆ ಗೊತ್ತಾಗ್ಲಿಲ್ಲ ಮಗ, ಎಂತ ಹೇಳು?
ಪೂಜೆ ಎಲ್ಲ ಮಾಡಿಸ್ಬೋದಾ?
ಹಾ, ಮಾಡಿಸ್ಬೋದು. ಮಂಗಳಾರತಿ ಮಾಡ್ತೇನೆ ಬಾ.
ಹಾ ಹಾ.
ಇಲ್ಲಿ ಬಂದವರೇ ನಮಗೆ ದೇವರು ಅಷ್ಟೇ. ಅವ್ರಿಗೆ ಅಷ್ಟು ಚಂದ ಮಾಡಿ ನೋಡ್ತೇವೆ. ತುಂಬ ಆಯಾಸ ಆಗ್ತದೆ ನಮಗೆ, ಆದರೂ ಆಯಾಸನ್ನೆಲ್ಲ ಸಹಿಸ್ಕೊಳ್ತೇವೆ, ಮನುಷ್ಯರಲ್ಲ.
ಪೂಜೆ ಎಲ್ಲ ಇಲ್ಲಿಯೇ ಮಾಡುದಾ?
ಹಾ,
ಅಲ್ಲಿ ಒಳಗಡೆ?
ಒಳಗಡೆ ತಾಯಿಗೆಲ್ಲ ಒಂದೇ, ಇಲ್ಲಿಂದ ಮಾಡ್ತೇವೆ.
ಹಾ, ಇಲ್ಲಿಂದನೇ ಮಾಡುದು ಅಲ್ಲಿ.
ಹಾ, ಮಾಡ್ತೇವೆ, ಅಲ್ಲಿ ಹೋಗಿ ಮಾಡ್ತೇವೆ.
ಹಾ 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 ಸರ್.
ಈಗ ಒಂದು ಪೂಜೆ ಸಾಕಲ್ಲ. ಹಾಂ ಹಾಂ, ಅವರಿಗೂ ಇಲ್ಲಿಂದ ಮಂಗಳಾರತಿ ಮಾಡ್ತೇನೆ.
ಹಾ ಹಾ.
ಕಾಲಭೈರವೇಶ್ವರಾಯ ರುಂಡಮಾಲಾಯ ತ್ರಿಶೂಲಧಾರಿ ಕೈಲಾಸವಾಸಿ ಭಕ್ತವತ್ಸಲ ಹರಾಯ ಶಂಕರಾಯ ನಮಃ. ನಂಜುಂಡೇಶ್ವರಾಯ ಮಹಾದೇವ ಮಹಾದೇವ ಹರಾಯ ಕಾಶೀಪುರವಾಸಿ ರುಂಡಮಾಲಾಯ ಮಂಗಳನೇರಾಜನಂ ಕರಿಷ್ಯೆ. ನಂದಿದೇವತಾಂ ಸರ್ಪದೇವತಂ ಹರಾಯ ಸರ್ಪದೇವತಂ ಹರಾಯ ಶಂಕರಾಯ ನಮಃ. ಮಹಾಲಕ್ಷ್ಮೀ ಮಹಾಸರಸ್ವತಿ ಮಹಾಕಾಳಿ ವೀರಭದ್ರ ದೇವತಾಯ ನಮಃ. ಶ್ರೀಮಾತಾ ಘಟನ ಮುಖ ಸರ್ಪದೇವತ ನಾಗದೇವತಾ ಓಂ ಘಂಟಾ ದೇವತಂ ಹುತ್ತ ದೇವತಂ ಹರಾಯ ಶಂಕರಾಯ ನಮಃ. ನಂಜುಂಡೇಶ್ವರಾಯ ಪೂರ್ಣಫಲಪ್ರಾಪ್ತಿರಸ್ತು. ಓಂ ನಮಃ ಶಿವಾಯ. ಮಂಗಳನೇರಾಜನಂ ಕರಿಷ್ಯೆ. ದೀರ್ಘಾಯುಷ್ಮಾನ್ ಭವ. ಸರ್ ಬಾ ಮಗ. ಪೂರ್ಣಫಲ ಪ್ರಾಪ್ತಿರಸ್ತು. ದೀರ್ಘಾಯುಷ್ಮಾನ್. ಸರ್ವ ಇಷ್ಟಾರ್ಥ ಸಿದ್ಧಿರಸ್ತು. ಧುನಿ ಅಂತ ದಿನಾಲು ಮಾಡ್ತೀವಿ, ಅಗ್ನಿ ಹಾಕ್ತೀವಿ. ರಾತ್ರಿ ಎಲ್ಲ ಹುಲಿ ಎಲ್ಲ ಚಳಿ ಕಾಸ್ಕೊಳ್ಳತ್ತಂತ ವಾಡಿಕೆ. ಇದು ಜೋಗಿ ಪರಂಪರೆ. ನೀವು UP, Gorakhnath, Haridwar, Kedar, Badri ಎಲ್ಲ ಹೋದ್ರೆ ನಮ್ಮ ಪರಂಪರೆಯವರು ಮಾಡ್ತಾರೆ. ಇವತ್ತು ಅದು ಪರಂಪರೆ ಇದೆ. ದಿನಾಲೂ ಉರಿತದೆ ಸರ್. ತುಂಬಾ ಮಳೆಗಾಲದಲ್ಲಿ ಕಷ್ಟ ಆಗುತ್ತೆ ಕಾಪಾಡ್ಕೊಳ್ಳೋಕೆ, ಆದ್ರೂ ಗೆಂಡ ಮಾಡಿರ್ತೇವೆ. ಮತ್ತು ಪರಂಪರೆ ದಿನಾಲೂ ಇದಕ್ಕೆ ಅಗ್ನಿ ಹಾಕ್ಬೇಕಂತ. ಇದು ಇವತ್ತಿನದಲ್ಲ, ಒಂದು ಐದಾರು ತಲೆಮಾರಿಂದ ಪರಂಪರೆ. ಇವತ್ತು ಒಂದು ಹಬ್ಬ ಜಾತ್ರೆಗೆ ಪೂಜೆ ಪುನಸ್ಕಾರ, ಹುಲಿ ಎಲ್ಲ ಗರ್ಜನೆ ಮಾಡುತ್ತೆ, ಸೌಂಡ್ ಮಾಡುತ್ತೆ, ಗಾಡಿಗೆಲ್ಲ ಹೋಗುವಾಗ ಕಾಣಿಸ್ಕೊಳ್ಳುತ್ತೆ. ಇದು ಒಂದು ನಾಥ ಪರಂಪರೆ ಸರ್. ನಾವು ಯೋಗಿಜಿ ಕಡೆಯವರು, ನಾವು ಕದ್ರಿ ಜೋಗಿಮಠ ನಮಗೆ ಮೇಲ, ಮತ್ತು ಬೆಂಗಳೂರು ಆದಿಚುಂಚನಗಿರಿ, ನಾವು ಭೈರವನೊಕ್ಲು. ಇದು ಪರಂಪರೆ ನಮಗೆ. ದಿನಾಲೂ ನಾವು ವಿಭೂತಿ ಧಾರಣೆ ಮಾಡಿ ನಾವಿಲ್ಲಿ ಪೂಜೆ ಮಾಡ್ತೇವೆ. ನಮಗೆ ಪರಂಪರೆ ಅದು. ದಿನಾಲೂ ವಿಭೂತಿ ಧಾರಣೆ ಮಾಡಿನೇ ಪೂಜೆ ಮಾಡಬೇಕು, ಇಲ್ಲ ಗಂಧ ಗಂಧ ಹಾಕೊಂಡು ಪೂಜೆ ಮಾಡಲೇಬೇಕು. ಅದು ಪರಂಪರೆ. Thank you sir.